ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಪುಷ್ಪ-2 ಸಿನಿಮಾ ಇವಾಗ ಆಲ್ರೆಡಿ ರಿಲೀಸ್ ಆಗಿದೆ ಅಂತಲೇ ಹೇಳ್ಬೋದು. ಫಸ್ಟ್ ಡೇ ಕಲೆಕ್ಷನ್ ಎಷ್ಟು ಅಂತ ಹೇಳ್ಬಿಟ್ಟು, ಕೋಟಿನ ಇಲ್ಲ ಎಷ್ಟು ಕಲೆಕ್ಷನ್ ಆಗಿದೆ, ಎಲ್ಲೆಲ್ಲಿ ಯಾವ ರಾಜ್ಯದಲ್ಲಿ ಅಂದರೆ ಯಾವ ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಕೋಟಿ ಕಲೆಕ್ಷನ್ ಪಡೆದುಕೊಂಡಿದೆ ಮೊದಲನೇ ದಿನನೇ ಅಂತಲೇ ಹೇಳ್ಬಿಟ್ಟು ನೋಡೋಣ. ಸೊ ಎಷ್ಟೆಷ್ಟು ಕಲೆಕ್ಷನ್ ಆಗಿದೆ ಏನು ಅಂತ ಹೇಳ್ಬಿಟ್ಟು ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ಥರ ಕಲೆಕ್ಷನ್ ಎಷ್ಟಿದೆ ಎಲ್ಲರ ಒಂದು ಒಂದು ಸ್ಟೋರಿನ ಓದೋಣ, ಸೊ ನೋಡೋಣ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ನೋಡಿರೋ ಹಾಗೆ ತಮ್ಲೈನ್ ಕೂಡ ನೋಡಿದಾಗೆ ಎಷ್ಟು ಕಲೆಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡೋದಾದರೆ ಇಲ್ಲಿ ಟಾಲಿವುಡ್ ಒಳ್ಳೆಯ ಒಂದು ಓಪನಿಂಗ್ ಸಿಕ್ಕಿದೆ ಅಂತಲೇ ಹೇಳ್ಬೋದು ಈ ಚಿತ್ರಕ್ಕೆ. ಅಂದರೆ ಪುಷ್ಪ-2 ಚಿತ್ರಕ್ಕೆ ಒಳ್ಳೆ ಓಪನಿಂಗ್ ಸಿಕ್ಕಿದೆ. ಮೊದಲನೇ ದಿನನೇ ಒಳ್ಳೆ ಕಲೆಕ್ಷನ್ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ವಿಶ್ವದಾದ್ಯಂತ ಹೆಚ್ಚು ಕಡಿಮೆ ಅಂದರೂ 10,000 ಸ್ಕ್ರೀನಲ್ಲಿಯೇ ಚಿತ್ರದ ಪ್ರದರ್ಶನ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಪುಷ್ಪ-2 ಇವಾಗ ರಿಲೀಸ್ ಆಗಿ ಮೊದಲನೇ ದಿನನೇ ಒಂದು 10,000 ಸ್ಕ್ರೀನಲ್ಲಿಯೇ ಚಿತ್ರ ಪ್ರದರ್ಶನ ಆಗಿದೆ. ಅಡ್ವಾನ್ಸ್ ಬುಕ್ಕಿಂಗ್ ಕೂಡ, ಅಡ್ವಾನ್ಸ್ ಬುಕ್ಕಿಂಗ್ ಅಂದರೆ ಮೊಬೈಲಲ್ಲಿ ಬುಕ್ಕಿಂಗ್ ಮಾಡ್ಕೊಳ್ಳೋದಾಗಿರ್ಬೋದು, ಅಡ್ವಾನ್ಸ್ ಆಗಿ ಬುಕ್ಕಿಂಗ್ ಮಾಡ್ಕೊಳ್ಳೋ ಒಂದು ವಿಚಾರದಲ್ಲೂ ಕೂಡ ದಾಖಲೆಯನ್ನು ಸೃಷ್ಟಿಸಿದೆ ಅಂತಲೇ ಹೇಳ್ಬೋದು, ದಾಖಲೆ ಆಗಿದೆ ಅಂತಲೇ ಹೇಳ್ಬೋದು. ಪುಷ್ಪ-2 ಅಷ್ಟು ಚೆನ್ನಾಗಿದೆ, ಹಾಗೆ ದಾಖಲೆ ಮಾಡಿದೆ ಅಂತಲೇ ಹೇಳ್ಬೋದು. ಹಾಗೆ 2 ಮಿಲಿಯನ್ ಟಿಕೆಟ್ ಬುಕ್ ಆಗಿದ್ದವು ಅಂತಲೇ ಹೇಳ್ಬೋದು. 2 ಮಿಲಿಯನ್ ಟಿಕೆಟ್ ಅಂದರೆ ಕಡಿಮೆನಾ? ಎಲ್ಲ ಯಾವ್ಯಾವ ರಾಜ್ಯದಲ್ಲಿ ಎಲ್ಲ ರಾಜ್ಯದಕ್ಕೂ ಸೇರಿಸಿ 2 ಮಿಲಿಯನ್ ಟಿಕೆಟ್ ಬುಕ್ ಆಗಿದೆ ಅಂತಲೇ ಹೇಳ್ಬೋದು ಒಂದೇ ದಿನಕ್ಕೆ. ಅದರಿಂದ ಇವಾಗ 100 ಕೋಟಿಗೂ ಅಧಿಕ ದುಡ್ಡು ಬಾಚಿಕೊಂಡಿದೆ ಅನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ 100 ಕೋಟಿ ಅಂದರೆ ಹೆಚ್ಚೆ ಅಂತಲೇ ಹೇಳ್ಬೋದು. ಎಲ್ಲ ಒಂದು ರಾಜ್ಯಗಳಲ್ಲಿ ಇಷ್ಟು ಟಿಕೆಟ್, ಒಂದು 2 ಮಿಲಿಯನ್ ಟಿಕೆಟ್ ಬುಕ್ ಆಗಿದೆ. ಅದರಿಂದ ಇವಾಗ 100 ಕೋಟಿಗೂ ಅಧಿಕ ದುಡ್ಡು ಬಾಚ್ಕೊಂಡಿದೆ ಈ ಒಂದು ಮೂವಿ ಅಂತಲೇ ಹೇಳ್ಬೋದು. ಹಾಗೆ ಚೆನ್ನಾಗಿಯೇ ಆಗಿದೆ, ಫಸ್ಟ್ ಡೇ ಕಲೆಕ್ಷನ್ ಕೂಡ ಚೆನ್ನಾಗಾಗಿದೆ ಅಂತಲೇ ಹೇಳ್ಬೋದು. ಲೆಕ್ಕ ಅನ್ನೋದರ ಒಂದು ಸ್ಟೋರಿ ಇಲ್ಲಿದೆ. ಅಂದರೆ ಲೆಕ್ಕ ಇಷ್ಟು 100 ಕೋಟಿ ಅಂತ ಹೇಳ್ಬಿಟ್ಟು ಲೆಕ್ಕ ನೋಡ್ಬೋದು ಅಂತಲೇ ಹೇಳ್ಬೋದು. ಹಾಗೆ ಪುಷ್ಪ-2 cinema first day collection, Pushpa-2 ಸಿನಿಮಾದ ಒಂದು ಕಲೆಕ್ಷನ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮೊದಲನೇ ದಿನ ಈ ಚಿತ್ರ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಜನರು ಕೂಡ ಒಳ್ಳೆ, ಅಂದರೆ ಪುಷ್ಪ 1ನಲ್ಲಿ ನೋಡಿರೋ ಹಾಗೆ ಪುಷ್ಪ-2 ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಪುಷ್ಪ 1 ಕೂಡ ಚೆನ್ನಾಗಿದೆ. ಹಾಗೆ ತಮಿಳಾಗಿರ್ಬೋದು, ತೆಲುಗುದಲ್ಲಾಗಿರ್ಬೋದು, ಕನ್ನಡದಲ್ಲಾಗಿರ್ಬೋದು, ಎಲ್ಲ ಕಡೆ ಒಳ್ಳೆ ಕಲೆಕ್ಷನ್ ಕೂಡ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಕಲೆಕ್ಷನ್ ಕೂಡ ಆಗಿದೆ, ಅದ್ರ ಜೊತೆಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಆಗಿದೆ, ಸಿಕ್ಕಿದೆ. ಜನರ ಒಂದು ಬಾಯಿಂದ ಕೂಡ ಒಳ್ಳೆ ರೆಸ್ಪಾನ್ಸ್ ಕಲೆಕ್ಷನ್ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಮೊದಲ ದಿನವೇ ಬಾಕ್ಸ್ ಆಫೀಸ್ನಲ್ಲಿ ಫುಲ್ ಸೌಂಡ್ ಮಾಡಿದೆ ಅಂತಲೇ ಹೇಳ್ಬೋದು. ಎಲ್ಲ ಒಂದು ಥಿಯೇಟರ್ಗಳಲ್ಲಿ ಒಂದು ಎಷ್ಟು ಒಂದು 10 ಸ್ಕ್ರೀನ್ ಆಗಿರ್ಬೋದು, ಎಷ್ಟು ಸುಮಾರಷ್ಟು ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಒಂದು ಥಿಯೇಟರ್ಗಳಲ್ಲಿ ಈ ಮೂವಿನೇ ಸದ್ದು ಮಾಡ್ತಿದೆ ಅಂತಲೇ ಹೇಳ್ಬೋದು. ಆದರೆ ಚಿತ್ರಕ್ಕೆ ಮಿಕ್ಸ್ ರೆಸ್ಪಾನ್ಸ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಹಾಗೆ ನೋಡಿದಿರೋ ಈ ಎರಡೂ ರೀತಿಯ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಕಥೆನೇ ಇಲ್ಲ ಅನ್ನೋರು ಇದ್ದಾರೆ ಅಂತಲೇ ಹೇಳ್ಬೋದು.
ಅಂದರೆ ಕಥೆನೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳೋರು ಕೂಡ ಇದ್ದಾರೆ, ಚೆನ್ನಾಗಿದೆ ಅಂತಲೂ ಹೇಳೋರು ಕೂಡ ಇದ್ದಾರೆ, ಚಿತ್ರ ಲ್ಯಾಗ್ ಆಯಿತು ಅನ್ನೋರು ಸಿಗ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಚಿತ್ರದ ಕಲೆಕ್ಷನ್ ಹೇಗೋ ಏನೋ ಅನ್ನೋರಿಗೆ ಹೇಗೋ ಏನೋ ಪ್ರಶ್ನೆ ಕೂಡ ಇದೆ ಅಂತಲೇ ಹೇಳ್ಬೋದು. ಹೇಗೆ ಅಂದರೆ ಇವಾಗ ಆಲ್ರೆಡಿ ಒಂದೇ ದಿನಕ್ಕೆ ಒಂದು 100 ಕೋಟಿ ಬಾಚ್ಕೊಂಡಿದೆ ಅಂದರೆ ಇನ್ನು ಒಂದು ಎರಡನೇ ದಿನ, ಮೂರನೇ ದಿನ, ಮೊದಲನೇ ದಿನನೇ ಈ ಒಂದು ಚಿತ್ರ ಪುಷ್ಪ 2 ಚಿತ್ರದ ಮೊದಲನೇ ದಿನನೇ ಕಲೆಕ್ಷನ್ಗಳ ಲೆಕ್ಕ ಆಯಾ ರಾಜ್ಯದಲ್ಲಿ ವಿಭಿನ್ನವಾಗಿದೆ ಅಂತಲೇ ಹೇಳ್ಬೋದು. ವಿಭಿನ್ನವಾಗಿದೆ ಅಂದರೆ ಒಂದು ಕರ್ನಾಟಕದಲ್ಲೇ ಒಂಥರ, ತಮಿಳ್ನಾಡಲ್ಲೇ ಒಂಥರ, ಮಲಯಾಳಂ ಹಾಗೆ ಲೆಕ್ಕನೇ ಇಲ್ಲ ಅಂತಲೇ ಹೇಳ್ಬೋದು. ಟಾಲಿವುಡ್ನಲ್ಲಿ ಬೇರೆಯದ್ದೇ ಲೆಕ್ಕ ಇದೆ ಅಂತಲೇ ಹೇಳ್ತಿದ್ದಾರೆ. ಸೊ ಆಯಾಯ ರಾಜ್ಯದಲ್ಲಿ ಫಸ್ಟ್ ಡೇ ಕಲೆಕ್ಷನ್ ವಿವರ ಬೇರೆ ಬೇರೆ ಇದೆ. ಅದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡೋದಾದರೆ ತೆಲುಗುನಲ್ಲಿ ಮೂವಿ ರಿಲೀಸ್ ಆಗಿದೆ. ಹಾಗೆ ತೆಲುಗುನಲ್ಲಿ ಎಷ್ಟು ಕಲೆಕ್ಷನ್ ಆಗಿದೆ, ಎಷ್ಟು ಕೋಟಿ ಕಲೆಕ್ಷನ್ ಆಗಿದೆ ಒಂದೇ ದಿನಕ್ಕೆ ಅಂತ ಹೇಳ್ಬಿಟ್ಟು ನೋಡಿದ್ರೆ 175.1 ಕೋಟಿ ಇಲ್ಲಿ ಕಲೆಕ್ಷನ್ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ತಮಿಳಿನಲ್ಲಿ ಎಷ್ಟು ಕೋಟಿ ಕಲೆಕ್ಷನ್ ಆಗಿದೆ ಅಂದರೆ 67 ಕೋಟಿ ಕಲೆಕ್ಷನ್ ಆಗಿದೆ. ಒಂದು ಮಾಹಿತಿ ಪ್ರಕಾರ, ಜನರಲ್ ಆಗಿ ಎಲ್ಲ ಕಡೆ ಹರಿದಾಡ್ತಿರೋ ಒಂದು ಮಾಹಿತಿ ಪ್ರಕಾರ ತಮಿಳಿನಲ್ಲಿ 67 ಕೋಟಿ, ಹಾಗೆ ತೆಲುಗುನಲ್ಲಿ 175 ಕೋಟಿ, ಹಾಗೆ ಹಿಂದಿನಲ್ಲಿ 95.1 ಕೋಟಿ, ಮಲಯಾಳಂನಲ್ಲಿ 1 ಕೋಟಿ, ಹಾಗೆ ಕನ್ನಡದಲ್ಲಿ 7 ಕೋಟಿ. ಅಂದರೆ ಬರೋಬ್ಬರಿ ಕೋಟಿ ಲೆಕ್ಕದಲ್ಲಿ ಹೋಗ್ತಿದೆ ಅಂತಲೇ ಹೇಳ್ಬೋದು. ವಾರಾಂತ್ಯದಲ್ಲಿ ಇದು ಇನ್ನೂ ಜಾಸ್ತಿ ಆಗೋ ನಿರೀಕ್ಷೆ ಕೂಡ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ರೆ. ಸೊ ಇನ್ನೂ ಜಾಸ್ತಿ, ಇವಾಗಲೇ ಒಂದೇ ದಿನಕ್ಕೆ ಇಷ್ಟು ಕೋಟಿ ಕೋಟಿ ಬಾಚ್ಕೊಂಡಿದೆ ಅಂದರೆ ಶ್ರಮಕ್ಕೆ, ಆ ಒಂದು ಮೂವಿ ಮಾಡಿರೋ ಶ್ರಮಕ್ಕೆ ಆ ಒಂದು ಕೋಟಿ ಸಿಗ್ತಾ ಇದೆ. ಹಾಗೆ ವಾರಾಂತ್ಯದಲ್ಲಿ ಇನ್ನೂ ಒಂದೇ ದಿನಕ್ಕೆ ಇಷ್ಟು ಸಿಕ್ಕಿದೆ ಅಂದರೆ ನೆಕ್ಸ್ಟ್ ಮುಂದಿನ ಒಂದು ದಿನಗಳಲ್ಲಿ ಇನ್ನೂ ಜಾಸ್ತಿ ಇಟ್ಟಾದರೆ ಈ ಮೂವಿ ಇನ್ನೂ ಜಾಸ್ತಿ ಕೂಡ RRR ಚಿತ್ರದ ದಾಖಲೆಯನ್ನು ಇದು ಮುರಿಯುತ್ತದೆ ಅನ್ನೋ ಒಂದು ಇದು ಕೂಡ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲೆಡೆ ಮಿಕ್ಸ್ ರೆಸ್ಪಾನ್ಸ್ ಇದೆ ಅಂತಲೂ ಹೇಳಬಹುದು ಅಂತಲೇ ಹೇಳ್ಬೋದು. ಹಾಗೆ ಕಲೆಕ್ಷನ್ ಭಾರತದಲ್ಲಿ ಚೆನ್ನಾಗಿಯೇ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸೊ ಇದನ್ನ ಬಿಗ್ಗೆಸ್ಟ್ ಓಪನಿಂಗ್ ಅಂತಲೂ ಹೇಳಲಾಗುತ್ತಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹೇಳ್ತಿದ್ದಾರೆ. ಹಾಗೆ ಗ್ಲೋಬಲಿ ಈ ಚಿತ್ರದ ಫಸ್ಟ್ ಡೇ ಕಲೆಕ್ಷನ್ ಲೆಕ್ಕ 200 ಕೋಟಿಗೂ ಅಧಿಕ ಅಂತಲೇ ಅಂದಾಜಿಸಲಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. 200 ಕೋಟಿ ಅಂದರೆ ಮೊದಲನೇ ದಿನನೇ 100 ಕೋಟಿ 200 ಕೋಟಿಗೂ ಅಧಿಕ ಕಲೆಕ್ಷನ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ದಿನೇ ದಿನೇ ಈ ಒಂದು ಚಿತ್ರ ಅಬ್ಬರ ಬೇರೆ ಲೆವೆಲ್ಗೆ ಇತ್ತು, ಇದರ ಒಂದು ಕ್ರೇಜ್ ದಿನೇ ದಿನೇ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಸೊ ಜನರು ಕೂಡ ತುಂಬಾ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಕರ್ನಾಟಕದಲ್ಲಿ ಒಂದು ಲೆಕ್ಕಕ್ಕೆ ಇತ್ತು, ಹಾಗೆ ಟಾಲಿವುಡ್ನಲ್ಲಿ ಜಾಸ್ತಿ ಇತ್ತು, ಕೇರಳ, ತಮಿಳುನಾಡು, ಮಲಯಾಳಂ ಹೀಗೆ ಇಲ್ಲಿ ಒಂದು ಹಂತಕ್ಕೇನೆ ಇತ್ತು ಅಂತಲೇ ಹೇಳ್ಬೋದು ಅಂತಲೇ ಹೇಳ್ಬೋದು. ಹಾಗೆ ಪುಷ್ಪ 1ನಲ್ಲೂ ಕೂಡ ಸಿನಿಮಾ ಕ್ರೇಜ್ ಜಾಸ್ತಿ ಇತ್ತು. ಚಿತ್ರದ ಹಾಡುಗಳಾಗಿರ್ಬೋದು ಅದ್ಭುತವಾಗಿ ಇದ್ದವು ಅಂತಲೇ ಹೇಳ್ಬೋದು. ಶ್ರೀವಲ್ಲಿ ಮತ್ತು ಪುಷ್ಪರಾಜ್ ಪಾತ್ರಗಳನ್ನು ಹೆಚ್ಚು ಗಮನ ಸೆಳೆದವು ಅಂತಲೇ ಹೇಳ್ಬೋದು. ಹಾಗೆ ಕಾರಣ ಈ ಎರಡೂ ಪಾತ್ರಗಳು ಕೂಡ ಸಿನಿ ಪ್ರೇಮಿಗಳಿಗೆ ಹೊಸದಾಗಿಯೇ ಇದ್ವು, ಹೊಸ ಅನುಭವವನ್ನು ಕೊಟ್ಟಿದ್ದೆವು ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದೇ ಪಾತ್ರದಲ್ಲಿ ಇದೀಗ ಪುಷ್ಪ 2 ಚಿತ್ರದಲ್ಲಿ ಬೇರೆ ರೀತಿಯೇ ಕಾಣಿಸುತ್ತಿದೆ ಅಂತಲೇ ಈ ಒಂದು ಜನರು ಕೂಡ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೇ ರೀಚ್ ಆಗಿಯೇ ಉಳಿಯುತ್ತಿದೆ. ಅಂದರೆ ಒಂದೇ ದಿನಕ್ಕೆ 100 ಕೋಟಿ 200 ಕೋಟಿ ದುಡ್ಡನ್ನು ಕೂಡ ಸಂಪಾದನೆ ಮಾಡುತ್ತದೆ. ಅಂದರೆ ಜನರ ಒಂದು ರೆಸ್ಪಾನ್ಸ್ ಕೂಡ ಆ ಥರನೇ ಇದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಬುಕ್ಕಿಂಗ್ಗಳು ಕೂಡ ಮೊಬೈಲ್ ಬುಕ್ಕಿಂಗ್ಗೆ ಮಿಲಿಯನ್ ಗಟ್ಟಲೆ ಬುಕ್ಕಿಂಗ್ಗಳು ಆಗ್ತಿದೆ ಅಂತಲೇ ಹೇಳ್ಬೋದು. ನಾಳಿದ್ದು ನೋಡೋದಕ್ಕೆ ಇವಾಗಲೇ ಟಿಕೆಟ್ ಬುಕ್ಕಿಂಗ್ ಆಗ್ತಿದೆ ಅಂತಲೇ ಹೇಳ್ಬೋದು. ಈ ಒಂದು ಪುಷ್ಪ-2 ಚಿತ್ರದಲ್ಲಿ ಕಮಲ್ ಮಾಡಿದೆ ಅಂತಲೂ ಹೇಳಬಹುದು ಅಂತಲೇ ಹೇಳ್ಬೋದು. ಸೊ ಇಷ್ಟು ಕೂಡ ಈ ಒಂದು ಪುಷ್ಪ-2 ಕಲೆಕ್ಷನ್ ಎಷ್ಟಾಗಿತ್ತು ಏನು ಅಂತ ಹೇಳ್ಬಿಟ್ಟು ನೋಡಿದ್ವಲ್ಲ. ಸೊ ಇಷ್ಟು ಕೂಡ ಇವತ್ತಿನ ಒಂದು ಅಪ್ಡೇಟ್ ಆಗಿರುತ್ತೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ.